Hi, good morning. ಈ ಚಳಿಗೆ ನಾನು ಎದ್ದೊಳಕ್ಕಾಗ್ತಿಲ್ಲ. ಆದರೂ ನಮ್ಮಮ್ಮ ಬಿಡ್ದಲೇ ಎದುರಿಸ್ಬಿಟ್ರು. ಹಂಗ ಹಿಂಗ ನಿದ್ದೆಗನ್ನಡ ಪ್ರಿಯರ್ ಮಾಡಿದೆ. ಯಾಕಪ್ಪ ಇಷ್ಟು ಕಷ್ಟಪಡ್ತಿದ್ದೀರಿ ಅನ್ಕೊಂಡ್ರ? ಮ್ಯಾಟರ್ ಇದೆ. ಏನಪ್ಪ ಮ್ಯಾಟ್ರು ಒಂದೇ? ನೀರು ಕೊಟ್ಬಿಟ್ಟು ಆಮೇಲೆ ಹೇಳ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿಬೇಕು, ಆರೋಗ್ಯ ಒಳ್ಳೆಯದು. ಇವಾಗ ನಾನು ಊರಿಗೆ ಹೋಗ್ಬೇಕು, ಊರಬ್ಬ ಇದೆ. ಸೊ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಊರಿಗೆ ಹೋಗೋಣ. ನಿನ್ನೆ ರಾತ್ರಿ ನಮ್ಮೂರಲ್ಲಿ ಕೊಂಡ ಇತ್ತು. ಈ ಹಬ್ಬನ ಚರ್ಬು ಜಾತ್ರೆ ಅಂತ ಕರೀತಾರೆ. ದೇವಸ್ಥಾನದ ಮುಂದೆ ಊರಲ್ಲೆಲ್ಲ ಸೋದೆ ಹಾಕಿ ಬೆಂಕಿ ಹಚ್ತಾರೆ. ಇದನ್ನ ಕೊಂಡ ಅಂತ ಹೇಳ್ತಾರೆ. ಎಷ್ಟು ಜನ ಸೇರಿದ್ದಾರೆ ನೋಡಿ. ನೈಟ್ ನಾನು ಹೋಗಿರ್ಲಿಲ್ಲ, ಬೆಳಗ್ಗೆಗೆ ಅಪ್ಪನ ಜೊತೆ ಹೋಗಿದ್ದೆ. ಈ ಜಾತ್ರೆ 2 ಡೇಸ್ ನಡೀತದೆ. ಇದೇ ನೋಡಿ ಬಸವೇಶ್ವರ ದೇವಸ್ಥಾನ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ತೇರು. ಈ ತೇರ್ಗೆ ನಮ್ಮೂರಿಂದ ತೆಪ್ಪ ಹೋಗುತ್ತೆ. ಅದಕ್ಕೆ ತೆಪ್ಪ ಅಲಂಕಾರ ಮಾಡಕ್ಕೆ ನಮ್ಮಪ್ಪ ಮಾರ್ಕೆಟಿಂದ ಇಷ್ಟೊಂದು ಹೂವು ಎಲ್ಲ ತಂದಿದ್ದಾರೆ. ಇದು ನಮ್ಮ ಅಪ್ಪ ಅವ್ರ ಮನೆ, ಅಂದ್ರೆ ನನಗಿದ್ದು ಅಜ್ಜಿ ಮನೆ. ಕೊಂಡಾಗಿ ನೆಕ್ಸ್ಟ್ ಡೇಗೆನೆ ತೆಪ್ಪ ಸೇವೆ ಮಾಡ್ತಾರೆ. ಅದಕ್ಕೆ ಇದನ್ನೆಲ್ಲ ಹೂವು ತಂದ್ಕೊಬಿಟ್ಟು ನೆಕ್ಸ್ಟ್ ಡೇ ಬಂದ್ವಿ. ನೋಡಿ, ಹೂವು ಎಲ್ಲ ಚೆನ್ನಾಗಿದೆ ಅಲ್ವಾ? ತೆಪ್ಪು ಅಲಂಕಾರ ಮಾಡಕ್ಕೆ ಕೊಡಬೇಕು. ದೇವ್ರಿಗೂ ಮನೆಯೂ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇದನ್ನೆಲ್ಲ ತೆಪ್ಪ ರೆಡಿ ಮಾಡಕ್ಕೆ ಕೊಡಬೇಕು. ಊರೋರು ಮೊದಲೇ ತೆಪ್ಪದ ಕಲಸಿಂದ ರೆಡಿ ಮಾಡಿದ್ದು. ಅವ್ರಿಗೆ ನಾನು ಹೂವು ಕೊಟ್ಬಿಟ್ಟು ನಾನು ಅಪ್ಪ ತೋಟಕ್ಕೆ ಹೋದ್ವಿ. ಇದೇ ನೋಡಿ ನಮ್ಮ ತೋಟ. ನೋಡಿ, ಅಲ್ಲಿ ವಾಟರ್ ಮೆಲನ್ ಕಾಣಿಸ್ತಿದ್ಯಾ ನಿಂಗೆ? ನಮ್ಮ ತೋಟದಲ್ಲಿಲ್ಲ ವಾಟರ್ ಮೆಲನ್ ಮಾತಾಡಿಸಿ ಹಂಗೆ ಒಂದು ರೌಂಡ್ ಹೊಡುತ್ತೆ ತೋಟ ತುಂಬ. ಎಲ್ಲ ವಾಟರ್ ಮೆಲನ್ನು ಚಿಕ್ಕ ಚಿಕ್ಕದು, ಯಾವ ದೊಡ್ಡದಾಗಿಲ್ಲ. ವಾಟರ್ ಮೆಲನ್ ದೊಡ್ಡದಾದ್ರೆ ನಿಂಬು ಕೇಳಿದ್ರೆ ಕೊಡ್ತೀನಿ. ಅಲ್ಲೇ ಒಂದು ಪೈಪ್ ಇತ್ತು, ಆರೆಂಜ್ ಕಲರ್ ಕ್ಯಾಪ್ ಹಾಕೊಂಡು ನಿಂತಿತ್ತು. ಏನಪ್ಪ ಇದು ಅಂತ ಕ್ಯಾಪ್ ಹಾಕೊಂಡು ಮಾಡಿದ್ರೆ ಬಡಂತ ನೀರು ಬಂದ್ಬಿಡದ. ನೀರು ಸೌಂಡ್ ಕೇಳಕ್ಕೆ ಎಷ್ಟು ಚೆನ್ನಾಗಿತ್ತಲ್ವಾ? ಅಲ್ಲೇ ಪೈಪಲ್ಲಿ ಬರ್ತಿದ್ ನೀರ್ನ ಡಮ್ಗೂ ಅದು ತುಂಬಿಸ್ತೆ. ಏನು ದೊಡ್ಡ ಕೆಲಸ ಮಾಡಂಗೆ ಪೋಸ್ ಕೊಡ್ತಿದ್ದೀನಲ್ವಾ? ನಾನು ತೋಟ ಎಲ್ಲ ಜೂಮ್ ಆಗಲಿ ಅಂತ ಅಲ್ಲೇ ನೀರು ತುಂಬಿಸೋ ಥರ ನಿಂತಿದ್ದೆ. ಹಂಗೆ ಭೂಮಿಯ ನೀರಲ್ಲೂ ಭೂಮಿಗೆ ಚೆಲ್ಲಿ ಅಂತ ಗಿಡಕ್ಕೆಲ್ಲ ನೀರು ಬಿಟ್ಟೆ. ಬರೀ ಪೈಪಲ್ಲಿ ಬಿಟ್ಟೆ ಸಾಕ. ಇದೇನು ಕ್ಯಾನ್ ಬೇರೆ ಕಾಣಿಸ್ತು ಕಣ್ಗೆ. ನಾವು ಬಿಟ್ಟವಾ ಇದ್ರೊಳಗೂ ಪೋಸ್ ತಗೋಬಿಟ್ಟೆ ಸ್ವಲ್ಪ. ನಮ್ಮ ತೋಟದಲ್ಲಿ ಎರಡು ಹಾಕ್ಸ್ತಿರೋದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದ್ರ ಮುಂದೆನೇ ಎರಡು ಫೋಟೋ ತೆಕ್ಕೊಬಿಟ್ಟೆ.
ಹಂಗ ಹಿಂಗ ನಾನು ವಾಟರ್ ಮೆಲನ್ ಜೊತೆ ಸನ್ಬಾರ್ ತಗೊಂಡು ಹೊರಟೆ. ಇದನ್ನೇ ನೋಡ್ಕೊಬಿಟ್ಟು ತೆಪ್ಪನೆಲ್ಲ ರೆಡಿ ಮಾಡೋಕೆ ಹೋದ್ವಿ. ನಮ್ಮಪ್ಪ ಮಾಮಗಳೆಲ್ಲ ತೆಪ್ಪಕ್ಕೆ ಹೂವು ರೆಡಿ ಮಾಡ್ತಿದ್ರು. ನಾನಲ್ಲಿ ಇಲ್ಲ ಅಂದರೆ ಕೆಲಸನೇ ಆಗಲ್ಲ. ಎಲ್ರಿಗೂ ಹೇಳಿ ಹೇಳಿ ನಾನೇ ರೆಡಿ ಮಾಡ್ಕೊಂಡು ನಿಂತಿದ್ರೆ. ನೋಡಿ ನೋಡಿ, ಎಲ್ಲರೂ ಹೆಂಗೆ ರೆಡಿ ಮಾಡ್ತಾರೆ ನೋಡಿ. ತಂದಿರೋ ಹೂವನ್ನೆಲ್ಲ ತೆಪ್ಪಕ್ಕೆ ಹಾಕಾದ್ಮೇಲೆ ಇದು ಫೈನಲ್ ಲುಕ್ಕು ನೋಡಿ. ಇದಾದ್ಮೇಲೆ ಎಲ್ಲ ಮನೆಗಳು ತೆಪ್ಪಕ್ಕೆ ಆರತಿ ಕೊಟ್ಮೇಲೆ ಓಡಿಸ್ತಾರೆ. ಆರತಿ ಮಾಡೋಕ್ಕಿಂತ ಮುಂಚೆ ನಾನು ಮತ್ತು ನಮ್ಮ ಅಪ್ಪ ಮುಂದಕ್ಕೆ ಫೋಟೋ ತೆಕ್ಕೊಂಡ್ವಿ. ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ? ಇದಾದ್ಮೇಲೆ ನಾನು ಮನೆಯಿಂದ ಆರತಿ ತಂದ್ಕೊಟ್ಟೆ. ಊರೋಡೆಲ್ಲ ಆರತಿ ಮಾಡಿಬಿಟ್ಟು ತೆಪ್ಪನ ದೇವಸ್ಥಾನಕ್ಕೆ ತಗೊಂಡೋಗಿ ಅಲ್ಲಿ ದೇವ್ರನ್ನ ಕುಣಿಸ್ಕೊಂಡು ನೀರಲ್ಲಿ ರೌಂಡ್ ಹಾಕಿಸ್ತಾರೆ. ರತಿ ಕೊಂಡ ಇತ್ತಲ್ಲ, ಅದೆಲ್ಲ ಬೆಳಗ್ಗೆ ಬೂದಿ ಆಗೋಗಿರುತ್ತೆ. ಆ ಬೂದಿ ಮೇಲೆ ಈ ನೋಡು ಕಳಸ ಇಟ್ಕೊಂಡು ನೋಡ್ ಬರ್ತಿದ್ದಾರೆ. ಇದು ನೋಡೋಕೆ ಎಲ್ಲ ಊರನ್ನು ಜನರು ಬಂದ ನೋಡಿ. ಹಂಗೆ ನಾನು ತೆಪ್ಪ ನೋಡಬೇಕು ಅಂತ ಫಸ್ಟ್ ಹೋಗಿ ಕಲ್ಯಾಣ ಮುಂದೆಗಡೆ ಕುತ್ಕೊಬಿಟ್ಟೆ. ಆ ಕಲ್ಯಾಣಲ್ಲಿ ಎಷ್ಟು ಜನ ಇರ್ತಾರಂದ್ರೆ ಕಾಲಿಡಕ್ಕೆ ಬಿಡಲ್ಲ. ಅದಕ್ಕೆ ನಾನಲ್ಲಿ ಫಸ್ಟ್ ಹೋಗಿ ಕುತ್ಕೊಬಿಟ್ಟೆ. ಆ ತೆಪ್ಪ ಬರೋಗಂಟು ನೀರಲ್ಲಿ ಆಟಾಡ್ಕೊಂಡು ನಿಂತಿದ್ದೆ. ತೆಪ್ಪ ಬಂದಮೇಲೆ ನಾನು ಜೈಟ್ ಜೊತೆ ಕುತ್ಕೊಂಡು ರೌಂಡ್ ಹಾಕ್ತೆ. ತೆಪ್ಪದಲ್ಲಿ ರೌಂಡ್ ಹಾಕಿದ್ದು ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಿಮಗೆ? ಅಲ್ಲಿರೋ ಬಾಯ್ಸ್ ಎಲ್ಲ ಸ್ವಿಂಗ್ ಮಾಡ್ಕೊಂಡು ತೆಪ್ಪ ಹಿಂದಗಡೆನೆ ಬರ್ತಿದ್ರು. ಇದೆಲ್ಲ ಜಾತ್ರೆ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ದೇವ್ರನ್ನ ನೋಡ್ಕೊಂಡು ಬಂದ್ಬಿಟ್ಟೆ ನಾನು. ಜಾತ್ರೆ ನೋಡೋಕೆ ಟೈಮ್ ಇರಲಿಲ್ಲ. ಇದಾಗಿತ್ತು ನಮ್ಮ ಸರ್ಗೂರ್ ಜಾತ್ರೆ. ಮತ್ತೆ ಮುಂದಿನ ಮೇಳದಲ್ಲಿ ಸಿಗ್ತೀನಿ. ಅದೇನು ಎಲ್ಲರೂ ಒಳ್ಳೇದು ಮಾಡಲಿ. ಸರ್ವೇಜನೋ ಸುಖಿನೋ ಭವಂತು. Thank you, tata, bye bye.